Hey guys, welcome or welcome back to my new vlog. ಇವಾಗ ತುಂಬ ವ್ಲಾಗ್ಸ್ನ ಶೇರ್ ಮಾಡೋಕ್ಕೆ ಆಗ್ತಾಯಿಲ್ಲ, ಏಕೆಂದರೆ ಇವಾಗ ಫಸ್ಟು ನಾವು ಅಮ್ಮನ ಮನೇಲಿದ್ವಿ. ಆವಾಗ ಅಂದರೆ ಟೈಮ್ ಸಿಗ್ತಾಯಿತ್ತು, ವ್ಲಾಗ್ ಮಾಡೋಕ್ಕೂ ಟೈಮ್ ಸಿಗ್ತಾಯಿತ್ತು, ಈಗ ಎಡಿಟ್ ಮಾಡೋಕ್ಕೂ ಕೂಡ ಟೈಮ್ ಸಿಗ್ತಾಯಿತ್ತು. ಬಟ್ ಈಗ ಹಾಗಾಗ್ತಾಯಿಲ್ಲ, ಯಾಕೆಂದರೆ ತುಂಬ ಕೆಲಸ ಇರುತ್ತೆ, ಪಾಪು ಬೇರೆ ಇರ್ತಾನೆ. ಈಗ ನಾನು ನಮ್ಮ ಮನೆಗೆ ಬಂದಿದ್ದೀನಿ, ಅದಕ್ಕೋಸ್ಕರ ಮಾರ್ನಿಂಗ್ ಟಿಫನ್ಗೆ ಪಲಾವ್ ಮಾಡೋಣ ಅಂತ ಹೇಳಿಬಿಟ್ಟು ತರಕಾರಿ ಎಲ್ಲ ಕಟ್ ಮಾಡ್ಕೊತಾ ಇದ್ದೆ. ನೈಟೇ ತರಕಾರಿ ಎಲ್ಲ ಸೋಸ್ಕೊಂಡು ಎತ್ತಿಟ್ಕೊಂಡ್ರೆ ಬೆಳಗ್ಗೆ ಎದ್ದು ಬೇಗ ಮಾಡ್ಬೋದು ಅಂತ ಹೇಳಿಬಿಟ್ಟು, ಹಾಗೆ ನಮ್ಮ ಆಂಟಿ ಫೋನ್ ಮಾಡಿದರು, ಮಾತಾಡಿಕೊಂಡು ತರಕಾರಿ ಎಲ್ಲ ಕಟ್ ಮಾಡ್ಕೊತಾ ಇದ್ದೆ. ನಮ್ಮ ಪಾಪು ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದೇಳ್ತಾನೆ ಅಂತಲೇ ಗೊತ್ತಾಗಲ್ಲ, ಅದಕ್ಕೋಸ್ಕರ ಒಂದೊಂದು ದಿನ ಬೇಗ ಎದ್ದೇಳ್ತಾನೆ, ಒಂದೊಂದು ದಿನ ಲೇಟಾಗಿ ಎದ್ದೇಳ್ತಾನೆ, ಒಂದು ಒಂದೊಂದು ದಿನ ತಿಂಡಿ ಎಲ್ಲ ಆದಮೇಲೆ ಎದ್ದೇಳ್ತಾನೆ, ಒಂದೊಂದು ದಿನ ತಿಂಡಿ ಮಾಡೋಕ್ಕಿಂತ ಮುಂಚೆನೇ ಎದ್ಬಿಟ್ಟಿರ್ತಾನೆ.
ಗೈಸ್, ಈಗ ಫೈನಲಿ ಕೆಲಸ ಎಲ್ಲ ನೈಟು ಊಟ ಎಲ್ಲ ಮುಗಿಸಿ ಹಾಗೆ ಮಾರ್ನಿಂಗ್ಗೆ ಟಿಫನಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಮಾರ್ನಿಂಗ್ ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ಅದಕ್ಕೂ ಕೂಡ ಎಲ್ಲ ರೆಡಿ ಮಾಡಿದ್ದೀನಿ. ಈಗ ಪಾಪು ಕೂಡ ಮಲ್ಕೊಂಡವನೆ. ಬೆಳಗ್ಗೆ ಹಾಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. Hey guys, welcome or welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಬೆಳಗ್ಗೆ ಬೇಗನೆ ಎದ್ದು ಎಲ್ಲ ಕಸ ಎಲ್ಲ ಹೊಡೆದು ಈಚೆ ಒಂದು ಪುಟ್ಟ ರಂಗೋಲಿನ ಹಾಕಿ, ಇನ್ನು ನಮ್ಮ ಪಾಪು ಮಲ್ಕೊಂಡಿದ್ದಾನೆ, ತಿಂಡಿ ಮಾಡೋಣ ಅಂತ ಬಂದಿದ್ದೀನಿ. ಹಾಗೆ ನಮ್ಮ ಗಿಡದಲ್ಲಿ ಈ ಥರ ರೋಸ್ ತುಂಬ ಬಿಡುತ್ತೆ ಒಂದು ಗಿಡದಲ್ಲಿ. ಇವತ್ತು ಕೂಡ ಎರಡು ರೋಸ್ ಬಿಟ್ಟಿದ್ದು, ಹಾಗೆ ಕಿತ್ಕೊಂಡು ಈಗ ಕಿಚನ್ಗೆ ಎಂಟರ್ ಆಗಿದ್ದೀನಿ. ಈಗ ಟಿಫನ್ ಮಾಡಬೇಕು. ನಮ್ಮ ಪಾಪು ಎದ್ದೇಳೋಷ್ಟಕ್ಕೆ ಬೇಗ ಬೇಗ ಟಿಫನ್ ಮಾಡ್ಕೊಳ್ಳೋಣ, ಆಮೇಲೆ ನಿಮಗೆ ಸಿಗ್ತೀನಿ.
ಟಿಫನ್ ಎಲ್ಲ ಮಾಡ್ಕೊಂಡಿದ್ದಾಯಿತು. ಈಗ ನಮ್ಮ ಪಾಪು ಕೂಡ ಎದ್ದ. ಹಾಗೆ ಸ್ವಲ್ಪ ಮನೆ ಕಸ ಎಲ್ಲ ಹೊಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ಕಸ ಎಲ್ಲ ಹೊಡ್ಕೊತಾ ಇದ್ದೀನಿ. ಮತ್ತು ಅವನು ಬೇರೆ ಟಿಫನ್ ಮಾಡಿಸ್ಬೇಕಲ್ಲ, ಅಂದರೆ ಟಿಫನ್ ಅಂದರೆ ಸರಿ ತಿನ್ನಿಸ್ತೀವಲ್ಲ, ಅವನಿಗೂ ಕೂಡ ನಾವು ಎರಡು ಟೈಮ್ ಸರಿ ತಿನ್ನಿಸ್ತೀವಿ. ಸೊ ಹಾಗೆ ಕಸ ಎಲ್ಲ ಹೊಡ್ಕೊಂಡಾದ್ಮೇಲೆ ದೇವ್ರ ಮನೆ ಕೂಡ ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಪೂಜೆ ಎಲ್ಲ ಮಾಡಬೇಕಲ್ಲ, ಅದಕ್ಕೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಹೀಗೆ ಸ್ವಲ್ಪನೂ ಫ್ರೀನೇ ಇರಲ್ಲ ಈಗ. ಅಲ್ಲಿ ಅಮ್ಮನ ಮನೇಲಿ ಆಗಿದ್ದರೆ ಏನೂ ಕೆಲಸ ಇರ್ತಿರಲಿಲ್ಲ, ಬರೀ ಪಾಪು ನೋಡ್ಕೊಳ್ಳೋದು ಅಷ್ಟೇ ಆಗಿರ್ತಿತ್ತು. ಈಗ ಹಾಗಲ್ಲ, ತುಂಬ ಕೆಲಸ ಇರುತ್ತೆ.
ಹಾಗೆ ಫ್ರೂಟ್ ಪ್ರಿಪೇರ್ ಮಾಡ್ತಾಯಿದ್ನಲ್ಲ, ತಿಂಡಿ ಪ್ರಿಪೇರ್ ಮಾಡ್ತಾಯಿದ್ನಲ್ಲ, ಅದರದ್ದು ಸ್ವಲ್ಪ ಸ್ವಲ್ಪ ಸಣ್ಣ ಕ್ಲಿಪ್ಪಿಂಗ್ಸ್ನ ತಕ್ಕೊಂಡಿದ್ದೆ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ನೋಡೋಣ, ಡೈಲಿ ಲಾಗ್ಸ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈಗ ಲಾಗ್ ಮಾಡೋದೇ ಕಮ್ಮಿ ಆಗೋಗ್ಬಿಟ್ಟಿದೆ, ವೀಡಿಯೋನೇ ಮಾಡ್ಕೊಳ್ಳೋಕ್ಕಾಗಲ್ಲ, ಹಾಗಾಗಿ ಹೋಗ್ಬಿಟ್ಟಿದೆ.
ಗಾಯ್ಸ್, ಈಗ ಎದ್ದಿದ್ದಾನೆ ನನ್ನ ಮಗ ಬಂದು. ಮಾರ್ನಿಂಗ್ ಟಿಫನ್ ಆದಮೇಲೆ ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಯಾಕೆ ಅಂದರೆ ವೀಡಿಯೋ ಮಾಡ್ಕೊಳಕ್ಕೆ ನನ್ನ ಹಸ್ಬೆಂಡ್ ಇರಲಿಲ್ಲ. ಯಾಕೆ ಅಂದರೆ ಅವರು ಟಿಫನ್ ಮಾಡಿಕೊಂಡು ತೋಟದ ಹತ್ರ ಹೋಗ್ಬಿಟ್ರು. ನಾನು ಹಾಗೆ ಅಡುಗೆ ಎಲ್ಲ ಮಾಡಿಕೊಂಡು ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಏನೂ ವೀಡಿಯೋಸ್ ಮಾಡ್ಕೊಳಕ್ಕಾಗಲಿಲ್ಲ. ಹಾಗೆ ಮಧ್ಯಾಹ್ನಕ್ಕೆ ಲಂಚೆಲ್ಲ ಪ್ರಿಪೇರ್ ಮಾಡಿಬಿಟ್ಟು ಹಾಗೆ ಸ್ವಲ್ಪ ಪಾಪುದು ಬಟ್ಟೆ ಇತ್ತು. ಪಾಪು ಬಟ್ಟೆನ ನಾವು ವಾಷಿಂಗ್ ಮಿಷಿನ್ಗೆ ಹಾಕಲ್ಲ, ಸೊ ಹಾಗೆ ಕೈಯಲ್ಲೇ ತೊಳೆದಾಕ್ಬಿಟ್ಟು ನಮ್ಮದೆಲ್ಲ ಮಿಷಿನ್ಗೆ ಹಾಕ್ಕೊತೀವಿ ನಮ್ಮದೆಲ್ಲ ಮಿಷಿನ್ಗೆ ಹಾಕ್ಕೊತೀವಿ. ಹಾಗೆ ಮಧ್ಯಾಹ್ನ ಎಲ್ಲ ಆಮೇಲೆ ನನ್ನ ಹಸ್ಬೆಂಡ್ ಒಂದು ಗಂಟೆಗೆ ಬಂದರು. ಸೊ ಆಗ ಪಾಪುಗೆಲ್ಲ ಸ್ನಾನ ಎಲ್ಲ ಮಾಡಿಸಿ ನಾನು ಕೂಡ ಫ್ರೆಶ್ ಆಗಿ ದೇವ್ರ ಪೂಜೆನ ಮುಗಿಸಿ ನಾನು ನಮ್ಮ ಪಾಪ ಒಂದು ರೌಂಡ್ ನಿದ್ದೆ ಎಲ್ಲ ಮಾಡಿಕೊಂಡು ನಮ್ಮ ಪಾಪು ಈಗ ಎದ್ದಿದ್ದಾನೆ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ. ಏನು ಹಾಂ ನೋಡಿ, ರಿಫ್ಲೆಕ್ಟ್ ಆಗ್ತಿದೆ, ಅದು ನೋಡ್ಕೊಂಡು ಆಟ ಆಡ್ತಾ ಇರ್ತಾನೆ. ಅಲ್ಲಿ ರಿಫ್ಲೆಕ್ಟ್ ಆಗ್ತಿರೋದು, ಎಲ್ಲಿ ರಿಫ್ಲೆಕ್ಟ್ ಆಗ್ತಿರೋದು ಮಗನೇ? ಅಲ್ಲಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. Thank you for watching.